ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಭಾಗ ವತಿಯಿಂದ ಆಯೋಜಿಸಲಾಗಿದ್ದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನು ಕೆಲ ಕಾರಣಾಂತರದಿಂದ ಮುಂದೂಡಿದರು. ಕಾರ್ಯಕ್ರಮ ಸರಿಸುಮಾರು 11 ಗಂಟೆಗೆ ಶುರುವಾಯಿತು. ಆದರೆ ಈ ಕಾರ್ಯಕ್ರಮಕ್ಕೆ ಎಸ್ಸಿ ಎಸ್ಟಿ ಮುಖಂಡರು ಭಾಗವಹಿಸದ ಕಾರಣ ಹಾಗೂ ಕೆಲ ಮುಖಂಡರಿಗೆ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ಮುಖಂಡರು ಗೈರು ಹಾಜರಾಗಿದ್ದರು. ಆದ್ದರಿಂದ ಕಾರ್ಯಕ್ರಮವನ್ನು ಇದೇ ತಿಂಗಳು 24 ಅಥವಾ 25ನೇ ತಾರೀಕಿಗೆ ಮುಂದೂಡಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕುಶಾಲ್ ಚೌಕ್ಸೆರವರು ಹಾಗೂ ಪೊಲೀಸ್ ಅಧಿಕಾರಿಗಳು ಹಾಗೂ ಎಸ್ಸಿ ಎಸ್ಟಿ ಮುಖಂಡರು ಭಾಗವಹಿಸಿದ್ದರು. ವರದಿ ನವೀನ್ ಗರುಡ.
ಎಲ್ಲರ ಜೊತೆ ಚೆನ್ನಾಗಿ ಡಿಸ್ಕಷನ್ ಆಗಬೇಕು, ಏನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಬೇಕು. ಈ ತರ ಮಾಡೋಣ. ಸೊ ಮತ್ತೆ ಇನ್ನೊಂದು ಡೇಟ್ಗೆ ಮೊದಲಿಂದ 3-4 ದಿನ ಇಂದ ಇನ್ಫಾರ್ಮ್ ಮಾಡಿ.
3 ಡೇಸ್ ಅರ್ಲಿ ಮಾಡಿದ್ರೆ ಸಾಕು ಸರ್.
ಇವತ್ತು ಏನಿದೆ, 20th, ಮತ್ತು ನೀವು ಐದರ್ 25, 26ಗೆ ಮಾಡಿ. 27, 28 ರಜೆ ಇದೆ, 29, 30ಗೆ IG sir ಬರ್ತಾರೆ. 24, 25ಗೆ ಒಂದು ದಿನ ಮಾಡಕ್ಕೆ ಆಗುತ್ತೆ, ಮಾಡಿ.
ಆಮೇಲೆ ಸರ್, ಇನ್ನೊಂದು 29th ದೀಕ್ಷಾ ಭೂಮಿಗೆ ಹೋಗ್ತಾ ಇದ್ವಿ ಕೆಲವರೆಲ್ಲ, ನಾಗ್ಪುರ್ಗೆ ಹೋಗ್ತಾ ಇದ್ವಿ. ಅದರಿಂದ ಆ ಡೇಟ್
24 ಅಥವಾ 25. ಇವತ್ತು 20th ಇದೆ, 3-4 ದಿನ ಇದೆ ನೋಡಿ. ಎಲ್ಲಾರ್ಗಿ ನೀವು ಎಲ್ಲ ಸಬ್ ಇನ್ಸ್ಪೆಕ್ಟರ್ಸ್, ಇನ್ಸ್ಪೆಕ್ಟರ್ಸ್, ನೀವು ಎಲ್ಲಾರ್ಗಿ ಮೊದಲಿಂದ ಇನ್ಫಾರ್ಮ್ ಮಾಡಿ. ಈ ತರ ಮಾಡಕ್ಕೆ ಆಗಲ್ಲ. ಸುಮಾರು ಜನ ಈಗ ಕೂಡ ಹೇಳ್ತಾರೆ, ರಾತ್ರಿ ಗೊತ್ತಾಗಿದೆ ನಮ್ಗೆ.
ಇಂಟಿಮೇಷನ್ ರಾತ್ರಿ.
ಮತ್ತೆ ಈಗ ಎಷ್ಟು ಜನ DSS leaders ಬಂದಿದ್ದಾರೆ, ತಮ್ಮೆಲ್ಲರ ಜೊತೆ ಕೂಡ ಅದೇ ಮನವಿ ಮಾಡ್ತೀವಿ ಕಿ ಒಂದು 24 ಮಾಡೋಣ, 25 ಮಾಡೋಣ?
25th ಮಾಡ್ಬೇಕು.
25ಗೆ ಮಾಡೋಣ. ನೀವೆಲ್ಲರೂ ಕೂಡ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರು ಮತ್ತೆ ಬೇರೆ ಲೀಡರ್ಸ್ ಯಾರು ಕೂಡ ಇದ್ದಾರೆ, ನೀವು ಕೂಡ ನಿಮ್ಮ ಸೈಡ್ ಇಂದ ಕೂಡ ತಿಳಿಸಿ, ನಾವು ಕೂಡ ನಮ್ಮ ಸೈಡ್ ಇಂದ ಒಂದು ನೋಟಿಸ್ ಎಲ್ಲರೂ ಕಳಿಸ್ತೀವಿ. ತುಂಬಾ ಧನ್ಯವಾದಗಳು.
ರೂರಲ್ ಸ್ಟೇಷನ್ ಇಂದ 3 ದಿನ ಆಯ್ತು ಸರ್, 3 ದಿನ.
ಹೇಳಿದ್ದಾರೆ. ನಾವು ಆಕ್ಚುಲಿ 4 ದಿನ ಹಿಂದೆ ತೀರ್ಮಾನ ಮಾಡಿದೀವಿ ಈ ತರ ಮಾಡೋಣ. ಬಟ್ ಮೇ ಬಿ ಎಲ್ಲ ಸ್ಟೇಷನ್ಸ್ ಇಂದ ಹೇಳಿಲ್ಲ ಈ ಕಾರಣ ಬಗ್ಗೆ. ಮತ್ತು ಈಗ ಸ್ವಲ್ಪ ದೂರ ದೂರ ಕೂಡ ಇದೆ, ಗೌರಿಬಿದನೂರು, ಬಾಗೇಪಲ್ಲಿ ದೂರ ದೂರ ಇದೆ ಸ್ವಲ್ಪ.
ಕಮ್ಯುನಿಕೇಶನ್
ಬಂದಿದ್ದಾರೆ ಸರ್ ಪಾಪ ಕೆಲವರು.
ಹಾ, ಬಂದಿದ್ದಾರೆ. ಈಗ ನೆಕ್ಸ್ಟ್ ಡೇ 25thಗೆ.
ಸಾಕು ಬಿಡು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.